ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಮೊದಲ ಪ್ರೋಮೋ ಅಪ್ಲೋಡ್ ಆಗಿದೆ. ಆ್ಯಂಡ್ ಇವತ್ತಿನ ಎಪಿಸೋಡ್ದು ಅಂತ ಹೇಳಲಿಕ್ಕೆ ನನಗೆ ಯಾಕೋ ನನಗೆ ಮನಸ್ಸು ಬರ್ತಾ ಇಲ್ಲ. Because ಇವರು ನಿನ್ನೆ ಹಾಕಿರುವಂಥ ಪ್ರೋಮೋ ನಿನ್ನೆ ಪ್ಲೇನೇ ಮಾಡಲಿಲ್ಲ, ರಘು ವರ್ಸಸ್ ನಮ್ಮ ಅಶ್ವಿನಿ ಅವ್ರದ್ದು. ಸೊ ಇವತ್ತು ಅದನ್ನು ತೋರಿಸ್ತಾರೆ ಜಗಳ, ಅದು ಏನೇನಾಗಿದೆ ಅನ್ನುವಂಥದ್ರ ಮೇಲೆ. ಸೊ ಈ ಉಪವಾಸ ಸತ್ಯಾಗ್ರಹ ಏನಕ್ಕೆ ಮಾಡ್ತಿದ್ದಾರೆ ಅನ್ನುವಂಥದ್ದು ಗೊತ್ತಾಗುವಂಥದ್ದು. ಅಟ್ಲೀಸ್ಟ್ ಇದನ್ನಾದರೂ ಇವತ್ತಿನ ಒಂದು ಎಪಿಸೋಡಲ್ಲಿ ಪ್ಲೇ ಮಾಡಿ, ಸುಮ್ಮನೆ ಧಾರಾವಾಹಿ ಹೇಳ್ದಂಗೆ ಎಳೆಯಕ್ಕೆ ಹೋಗ್ಬಿಡಿ. ಓಕೆ, ಸೊ ಮೇ ಬಿ ಇವತ್ತೊಂದು ಎರಡು ಟಾಸ್ಕ್ ಇದೆ ಅಂತ ಹೇಳ್ತಿದ್ದಾರೆ, ನೋಡೋಣ ಯಾವ ರೀತಿಯಲ್ಲಿ ಇರುತ್ತೆ ಅಂತ. ಓಕೆ, ಸೊ ನೋಡ್ತಾ ಇದ್ದೀರಾ ಪ್ರೋಮೋ, ನೋಡಿದ್ರೆ ಅನ್ಕೊಂತೀನಿ. ಸೊ ಉಪವಾಸ ಸತ್ಯಾಗ್ರಹದಿಂದ ಮನೆಯ ವಾತಾವರಣ ಬದಲಾಗುತ್ತಾ ಅನ್ನೋವಂಥ ಒಂದು ಕ್ಯಾಪ್ಷನ್ನಿಂದ ಒಂದು ಪ್ರೋಮೋ ಅಪ್ಲೋಡ್ ಮಾಡಿದ್ದಾರೆ. ಈ ಒಂದು ಪ್ರೋಮೋದಲ್ಲಿ ನೋಡ್ತಾ ಇದ್ರೆ ನಮ್ಮ ಅಶ್ವಿನಿ ಅವರು, ರಾಜಮಾತೆ ಅಶ್ವಿನಿ ಅವರು ಸೊ ಉಪವಾಸ ಸತ್ಯಾಗ್ರಹ ಮಾಡ್ತಿದ್ದಾರೆ. ಅದು ಏನಾಗಿದೆಯೋ ಎತ್ತ ಅಂತ ಗೊತ್ತಿಲ್ಲ. ಸೊ ಈ ಥರ ಏನಾದರೂ ಉಪವಾಸ ಸತ್ಯಾಗ್ರಹ ಮಾಡಂಗಿದ್ರೆ ಇಲ್ಲಿ ಆಲ್ಮೋಸ್ಟ್ ಒಂದು 4-5 ಉಪವಾಸ ಸತ್ಯಾಗ್ರಹ ಮಾಡಬೇಕಾಗಿತ್ತು ಕಂಟೆಸ್ಟೆಂಟ್ಗಳು. <laughs> ಏನು ನಾಟಕಗಳು ಮಾಡ್ತಾರಪ್ಪ ಎಲ್ಲರೂ, ಥೂ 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 ಥೂ, ನೋಡಿ ನೋಡಿ ಸಾಕಾಗೋಗಿದೆ ನಮಗೂ. ಅಲ್ಲ, ನಮ್ಗೇನು ಕ್ಲಿಯರಾಗಿ ಗೊತ್ತಾಗುತ್ತೆ ಒಂದೊಂದು ಟೈಮಲ್ಲಿ ಅವ್ರವ್ರಿಗೆ ಹೇಗೆ ಹೇಗೆ ಬೇಕು ಹಾಗಾಗಿ ವರ್ತನೆಗಳು ಮಾಡ್ತಾರೆ. ಯಾರೋ ಒಬ್ರು ಏನೋ ಒಂದು ಏನು ಅಂಥದ್ದು ಏನು ಅಂದ ರಘು, ಅರ್ಥನೇ ಆಗಲಿಲ್ಲ ನನಗೆ. ಎಪಿಸೋಡ್ ನೋಡೋಣ ಏನೇನಾಗಿದೆ ಅನ್ನೋವಂಥದ್ದು. ಬಟ್ ಮೇಲ್ ನೋಟಕ್ಕೆ ನೋಡ್ತಾ ಇದ್ರೆ ಉಪವಾಸ ಸತ್ಯಾಗ್ರಹ ಮಾಡುವಂಥದ್ದು ಅಥವಾ ಅಶ್ವಿನಿ ಬೇರೆಯವ್ರಿಗೆ ಹೇಳದೇ ಇರುವಂಥದ್ದು, ರಘು ಏನು ಹೇಳಿದಾನೆ ಅನ್ನುವಂಥದ್ದು ನನಗೆ ಅರ್ಥ ಆಗ್ತಿಲ್ಲ ನನಗೆ. ಆ ಥರ ರಘು ಹತ್ರ ಬಂದ್ಬಿಟ್ಟು ಇಲ್ಲಿ ಜಾನ್ವಿ ಹೇಳೋದಾದ್ರಾಗಿರ್ಬೋದು, ಅಶ್ವಿನಿ ರಕ್ಷಿತಾ ಹೇಳೋದಾದ್ರಾಗಿರ್ಬೋದು, ಸೊ ಅಷ್ಟೊಂದೆಲ್ಲ ರಘುಗೆ ಬುದ್ಧಿ ಹೇಳಿಸ್ಕೊಳ್ಳೋ ಅಷ್ಟು ದಡ್ಡ ಇದ್ದಾನೆ ಅವನು ಅಂತ. ಅವನಿಗೆ ಗೊತ್ತಿಲ್ವಾ ಹೇಗೆ ಎಲ್ಲಿ ಏನು ಮಾಡಬೇಕು ಅನ್ನುವಂಥದ್ದು? ಇವ್ರು ಯಾಕೆ ಅಷ್ಟೊಂದೆಲ್ಲ ಆಡ್ತಿದ್ದಾರೆ ಅಂತಲೂ ಅರ್ಥ ಆಗ್ತಿಲ್ಲ ನನಗೆ. ಅಲ್ಲಿ ಹೋಗಿ ಯಾರು ಇವರಿಬ್ಬರು ಅಣ್ಣ ತಮ್ಮದಿರು ಹೋಗಿ ಸಮಾಧಾನ ಮಾಡೋದಂತೆ ಅಭಿ ಧನುಷು, ಜಾನ್ವಿ ಹೋಗಿ ಊಟ ಕೊಡೋದಂತೆ, ಏನು ಇವೆಲ್ಲ ಬೇಕು ಅಂತ ನಾಟಕಗಳ ಕಂಟೆಂಟ್ಗೋಸ್ಕರನ? ಅಲ್ಲ, ವೀಕೆಂಡಿಗೆ ಬಂದ ತಕ್ಷಣ ಏನೋ ಉಗಿತಾರೆ ಅಂತ ಹೇಳ್ಬಿಟ್ಟ ಇಬ್ಬರು ಪಿಸಿ ಧ್ವನಿಯಲ್ಲಿ ಮಾಡಿಬಿಟ್ಟು 2-3 ಸಾರಿ ಏನದು ರೂಲ್ಸ್ ಬ್ರೇಕ್ ಮಾಡಿದ್ರಲ್ಲ, ಸೊ ಅದಕ್ಕೋಸ್ಕರ ಏನಾದ್ರು ಮಾಡ್ತಿದ್ದಾರಾ? ಖಂಡಿತವಾಗ್ಲೂ ಇದು ರಿಯಲ್ ಅಂತೂ ನನಗಂತೂ ಅನ್ನಿಸ್ತಾ ಇಲ್ಲ. ಸೊ ನಿಮ್ಗೆ ಏನು ಅನಿಸ್ತದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ನನ್ನ ಅನಿಸಿಕೆನ ಹಂಚ್ಕೊತೀನಿ. ಆ್ಯಂಡ್ ಅಲ್ಲಿ ಪ್ರೋಮೋ ಸ್ಟಾರ್ಟಿಂಗಲ್ಲೇ ಸೊ ಜಾನ್ವಿ ಅವ್ರು ಹೇಳ್ತಾರೆ ಊಟ ಮಾಡಿ ನೀವು ಅಂತ, ಊಟ ಮಾಡಿ ನೀವು ಫಸ್ಟು ಅಂತ ಹೇಳ್ತಾರೆ. ಬಟ್ ಅಶ್ವಿನ್ ಹೇಳುವಂಥದ್ದು ಬೇಡ ಜಾನ್ವಿ ಅನ್ನೋ ರೀತಿಯಲ್ಲಿ ಹೇಳ್ತಾರೆ. ಆ್ಯಂಡ್ ಧ್ರುವಂತ್ ಹೇಳುವಂಥದ್ದು ಸೊ ಇನ್ನು ಮುಂದೆ ತಿನ್ನೋದೇ ಇಲ್ವಾ ಅಂತ ಹೇಳ್ತಿದ್ದಾರೆ. ಸೊ ನೀನೇ ಮಾಡಿಲ್ಲ, ಈಗಲೂ ತಿಂದಿಲ್ಲ ಅಂತ ಅಲ್ಲಿ ಜಾನ್ವಿ ಹೇಳುವಂಥದ್ದು. ಅಂದರೆ ನಿನ್ನೆನೂ ತಿಂದಿಲ್ಲ ಆ್ಯಂಡ್ ಇವಾಗಲೂ ಕೂಡ ತಿಂದಿಲ್ಲ ಅನ್ನೋ ರೀತಿಯಲ್ಲಿ ಜಾನ್ವಿ ಹೇಳ್ತಿದ್ದಾರೆ. ಹಾಗೆ ನಾನು ಹೇಳುವಂಥದ್ದು ಊಟ ಮಾಡಿ ಅನ್ನುವಂಥದ್ದು ತಪ್ಪಲ್ಲ, ಅಥವಾ ಅಶ್ವಿನಿ ಅವರು ಬೇಡ ಜಾನ್ವಿ ಅಂತ ಹೇಳೋದು ಕೂಡ ತಪ್ಪಲ್ಲ. ಕಾರಣ ಏನು ಬಿಡಲಿಕ್ಕೆ? ಓಕೆ, ಇವ್ರು ಹೇಳ್ತಿದ್ದಾರೆ ಊಟ ಬೇಡ ಅಂತ ಹೇಳ್ತಿದ್ದಾರೆ, ಕಾರಣ ಏನು, ಅಂಥದ್ದೇನಾಯಿತು? ಇವ್ರು ಹೇಳ್ತಾರೆ ರಘು ಹಂಗಂದ ಹಿಂಗಂದ ಹಿಂಗಂದ. ಓಕೆ, ಇವ್ರು ಎಷ್ಟು ಜನಕ್ಕೆ ಎಷ್ಟು ಸಾರಿ ಯಾವ್ಯಾವ ಭಾಷೆನಲ್ಲಿ ಬೈದಿದ್ದಾರೆ? ಎಲ್ರಿಗೂ ಬೈದಿದ್ದಾರೆ. ಲೇ ಅಂದವ್ರೆ, ಹೋಗಲಿ ಅಂದವ್ರೆ, ಬಾಲೆ ಅಂದವ್ರೆ. ಇವಾಗ ಊಟ ಬಿಟ್ಟರೆ ಇದು ಒಂದು ನನ್ನ ಪ್ರಕಾರ ಹೇಳ್ತಾ ಇದ್ದೀನಲ್ವಾ, ಬೇಕು ಅಂತ ಮಾಡ್ತಿದ್ದಾರೆ ಅಷ್ಟೇ, ಅಟೆನ್ಷನ್ ತಗೊಳ್ಳಿಕ್ಕೆ ಉಪವಾಸ ಸತ್ಯಾಗ್ರಹ ಅಂತ ಮಾಡ್ತಾರೆ ಅಂತ ನನಗನ್ಸುತ್ತೆ. ಓಕೆ, ಇದಾದ್ಮೇಲೆ ಅಲ್ಲಿ ರಕ್ಷಿತಾ ಹೇಳ್ತಾರೆ, ಸೊ ನಮಗೆ ಹೇಳಲಿಕ್ಕೆ ಆಗೋದಿಲ್ಲ ಅಲ್ವಾ ಸರ್, ನೀವು ಎಂಥ ದಪ್ಪಗಿದ್ದೀರಾ ಅಂತ. ಸೊ ಅವ್ರಿಗೆ ಬೇಜಾರಾಗುತ್ತೆ ಸಾರ್ ಅಂತ ಇವರು ರಕ್ಷಿತಾ ಅವ್ರು ಹೇಳ್ತಾವ್ರೆ. ಈ ರಕ್ಷಿತಾ ಹೇಳುವಂಥದ್ದು ಸ್ವಲ್ಪ ಅರ್ಥ ಮಾಡ್ಕೊಳ್ಳೋದು ಕಷ್ಟ, ಬಟ್ ಆದರೂ ಕೂಡ ಒಂದು ಲೆವೆಲ್ಗೆ ಅರ್ಥ ಮಾಡ್ಕೊಂಡಿದ್ದೇನು ಅಂತಂದ್ರೆ ನಾನು, ಅಂದ್ರೆ ಅವರಿಗೆ ಮೇ ಬಿ ಏನೋ ನಮ್ಮ ರಘು ಅವರೆಲ್ಲ ದಪ್ಪ ಇದ್ದೀರಾ ಅಂತೇನೋ ಹೇಳಿದ್ರಂತ ಅನ್ಸುತ್ತೆ ಈ ಸ್ಟೇಟ್ಮೆಂಟ್ ನೋಡ್ತಾ ಇದ್ರೆ. ಎಲ್ಲರೂ ರಘುಗೆ ಬುದ್ಧಿ ಹೇಳುವರೆ ಆಗೋಗ್ಬಿಟ್ರಿ ಇಲ್ಲಿ. ಯಾಕಂದ್ರೆ ರಕ್ಷಿತಾ ಅವಾಗ ಅಶ್ವಿನಿಗೆ ಅದೇನೋ ಕಾಲಲ್ಲಿ ಹಾಕಿ ಓಟು ತುಳಿತೀನಿ ಅಂದಾಗ ಅವ್ರಿಗೆ ಬೇಜಾರಾಗಿರಲಿಲ್ಲ ಅಂತನಾ. ಅವ್ರವ್ರ ಒಳ್ಳೆ ಟೈಮ್ ಇದ್ದಾಗ ಒಳ್ಳೊಳ್ಳೆ, ಅವ್ರವ್ರ ಟೀಮಲ್ಲಿ ಇದ್ದಾಗ ಅವ್ರವ್ರಿಗೆ ಇಷ್ಟ ಆಗ್ತಾರೆ, ಅವ್ರವ್ರ ಟೀಮಲ್ಲಿ ಇಲ್ಲ ಅಂದ್ರೆ ಅವರು ತೊಂದರೆ ಆಗ್ತಾರೆ. ಬೇರೆಯವ್ರು ಕಾಮಿಡಿ ಮಾಡೋ ಟೈಮಲ್ಲಿ ಪಕ್ಕದಲ್ಲಿ ಕೂತ್ಕೊಂಡು ನಗಾಡ್ತಾರೆ. ಇದಾದ್ಮೇಲೆ ಅಶ್ವಿನಿ ಹೇಳುವಂಥದ್ದು ಏನು ಅಂತಂದರೆ, ಸೊ ನನ್ನ ವಯಸ್ಸಿಗೆ ನನ್ನ ಮೆಚುರಿಟಿಗೆ ಈ ಥರದ ಒಂದು ಅವಮಾನ ನನಗಲ್ಲ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. ಇಲ್ಲಿ ಅವಮಾನ ಅನ್ನುವಂಥದ್ದು ಅಥವಾ ರೆಸ್ಪೆಕ್ಟ್ ಅನ್ನುವಂಥದ್ದು ಮೆಚುರಿಟಿ ಆಗಲಿ ವಯಸ್ಸಾಗಲಿ ನೋಡಿ ಬರಲ್ಲ. ಪ್ರತಿಯೊಬ್ಬರಿಗೂ ಕೂಡ ಅವ್ರದ್ದೇ ಆದಂಥ ಮರ್ಯಾದೆ ಇರುತ್ತೆ, ಮಾನ ಇರುತ್ತೆ. ಅವ್ರು ಚಿಕ್ಕವ್ರು ಇದ್ದಾರೆ ಅಂತ ಹೇಳ್ಬಿಟ್ಟು ನಡೀತದೆ, ಅವರಿಗೆ ಬೈಸ್ಕೊಂಡ್ರು ನಡೀತದೆ ಅಂತ ಹೇಳ್ಬಿಟ್ಟು ಬೈಯೋಕ್ಕಾಗತ್ತಾ? ನೀವು ದೊಡ್ಡವರಿದ್ದೀರಾ ಅಂತ ಹೇಳ್ಬಿಟ್ಟು ಸೊ ನಿಮಗೆ ಜಾಸ್ತಿ ರೆಸ್ಪೆಕ್ಟ್ ಕೊಡ್ಬೇಕಾ? ರಕ್ಷಿತಾ ಬಗ್ಗೆ ಎಷ್ಟು ಅಂತ ಮಾತಾಡ್ತೀರಾ ನೀವು? ತಪ್ಪಲ್ವಾ ಆಗಿದ್ರೆ ಅದು? ಯಾಕೆ ಆ ಹುಡುಗಿಗೆ ರೆಸ್ಪೆಕ್ಟ್ ಇರಲ್ವಾ? ಆ ಹುಡುಗಿಗೆ ಮೆಚುರಿಟಿ ಇಲ್ವಾ? ಪ್ರತಿಯೊಬ್ಬರು ಕೂಡ ಅವ್ರದ್ದೇ ಆದಂಥ ಒಂದು ಮೆಚುರಿಟಿ ಇರುತ್ತೆ, ಅವ್ರಿಗೆ ಆದಂಥ ವಯಸ್ಸಿಗೆ ಒಂದು ಮರ್ಯಾದೆ ಕೊಡಬೇಕಾಗತ್ತೆ. ಅದು ತಿಳ್ಕೊಬೇಕು ಫಸ್ಟು. ಬೇರೆಯವ್ರಿಗೆ ಬಗ್ಗೆ ಮಾತಾಡೋಕ್ಕಿಂತ ಮುಂಚೆ ನಾವು ಎಷ್ಟು ಸರಿ ಇದ್ದೀವಿ, ನಾವು ಅವ್ರಿಗೆ ಎಷ್ಟು ರೆಸ್ಪೆಕ್ಟ್ ಕೊಡ್ತಾ ಇದೀವಿ, ಅದ್ರ ಪ್ರಕಾರ ನಿಮಗೆ ವಾಪಸ್ ಬರುವಂಥದ್ದು. ಆಮೇಲೆ ಅಂಥದ್ದೇನು ಆಗೇ ಇಲ್ಲ. ನಿನ್ನೆ ಒಂದು ಎಪಿಸೋಡಲ್ಲಾಗಿರ್ಬೋದು, ಅದು ಮೊನ್ನೆ ಎಪಿಸೋಡ್, ಈ ವಾರದಲ್ಲಿ ಅಂಥದ್ದು ಏನೂ ಆಗೇ ಇಲ್ಲ. ಇವರು ಇಷ್ಟೊಂದೆಲ್ಲ ನಾಟಕ ಮಾಡುವಂಥದ್ದು. ಇದಾದ್ಮೇಲೆ ಜಾನ್ವಿ ಹೇಳುವಂಥದ್ದು ಏನು ಅಂತಂದರೆ, ಅಲ್ಲಿ ರಘು ಎದುರುಗಡೆಗೆ 10 ನಿಮಿಷದಲ್ಲಿ ಸೊಂಟ ನೋವು ಹೋಗ್ತಿದೆ ಅಂತ ಹೇಳಿದ್ದು ಅವರಿಗೆ ಟ್ರಿಗರ್ ಆಗಿದೆ ಅನ್ನೋ ರೀತಿ ಹೇಳ್ತಿದ್ದಾರೆ. ಇದೇ ಜಾನ್ವಿ ಮೊನ್ನೆ ರಾಶಿಕಾಗೆ ಸೊ ಏನದು ಡೌರಾಣಿ ಹಾಗೆ ಹೀಗೆ ಅಂತೆಲ್ಲ ಮಾತಾಡಿದ್ರು. ಅದು ರಾಶಿಕಾಗೆ ಟ್ರಿಗರ್ ಆಗೋದಿಲ್ವಾ? ಹಾಂ, ಸುದಿ ಹೋಗ್ಲಿಕ್ಕೆ ನೀನೇ ಕಾರಣ ಡೌರಾಣಿ ಅನ್ನೋ ರೀತಿಯಲ್ಲಿ ಮಾತುಕತೆ ಬಂತು, ಅದು ಟ್ರಿಗರ್ ಆಗೋದಿಲ್ವಾ? ಅಲ್ಲ, ಇವರೆಲ್ಲ ಏನಕ್ಕೆ ಹಿಂಗೆ ಆಡ್ತಿದ್ದಾರೆ ಅಂತ. ಈಗ ಬೇಕಾದವ್ರಿಗೆ ಅಂದಾಗ ಇದೆಲ್ಲ ನೆನಪಾಗತ್ತೆ. ತಾವು ಬೇರೆಯವರಿಗೆ ಮಾತಾಡೋ ಟೈಮಲ್ಲಿ ಏನು ನೆನಪಿರಲ್ಲ ಇವರಿಗೆ. ಯಾಕೆ ಹೇಳಿ? ಅವ್ರೇನು ಹೈಡ್ರಾಮಾ ಮಾಡಿಲ್ವಲ್ಲ, ಸಿಂಪತಿ ಕಾರ್ಡ್ ಪ್ಲೇ ಮಾಡಿಲ್ವಲ್ಲ ರಾಶಿಕಾ ಯಾವತ್ತುವೆ. ಆ ಹಲ್ಲು ಕಟ್ಕೊಂಡು ಹೊಡೆಯೋ ರೇಂಜಿಗೆಲ್ಲ ಹೋದ್ಲು, ಅದು ರಾಶಿಕಾ ಹರ್ಟ್ ಆಗಲ್ವಾ? ಅವಳಿಗೆ ಟ್ರಿಗರ್ ಆಗಲ್ವಾ? ಅವಳಿಗೆ ಸ್ವಾಭಿಮಾನ ಇಲ್ವಾ? ಅಶ್ವಿನಿಗೆ ಅಂದಾಗ ಮಾತ್ರ ಅಷ್ಟು ಏನದು 10 ನಿಮಿಷದಲ್ಲಿ ಸೊಂಟ ನೋವು ಹೋಗುತ್ತಾ ಅಂದಿದ್ದು ಮಾತ್ರ ಟ್ರಿಗರ್ ಆಯ್ತಂತೆ. ನನ್ನ ಸ್ವಾಭಿಮಾನ ಕುತ್ಕೊಂಡು ತಿನ್ನಕ್ಕೆ ಮನಸ್ಸು ಬರುತ್ತಾ? ನನಗೆ ನಾನೇ ಸ್ಟ್ಯಾಂಡ್ ತಗೋತೀನಿ ಅಂತ ಅಶ್ವಿನಿ ಹೇಳ್ತಾರೆ. ತಗೊಳ್ಳಿ, ತುಂಬ ಚೆನ್ನಾಗಿ ಸ್ಟ್ಯಾಂಡ್ ತಗೊಳ್ಳಿ. ಏನು ಸ್ವಾಭಿಮಾನನೋ ಏನೋ, ಬೇರೆಯವ್ರಿಗೆ ಮಾತಾಡ್ಬೇಕಾದಾಗ ಫಸ್ಟ್ ಆ ಸ್ವಾಭಿಮಾನ ಇರಬೇಕು. ಆ ಸ್ವಾಭಿಮಾನ ಬೇರೆಯವ್ರಿಗೆ ಮಾತಾಡಿದಾಗ ಇಲ್ಲದೇ ಇರದೆ ಇಲ್ಲಿ ತಮಗೆ ಮಾತಾಡಿದಾಗ ಮಾತ್ರ ಸ್ವಾಭಿಮಾನ ಇದ್ರೆ ಏನು ಅರ್ಥ ಅದು? ನಾನು ಹೇಳ್ತಾ ಇಲ್ವಾ, ಇಲ್ಲಿ ಎಲ್ಲರೂ ಕೂಡ ತಮ್ಮ ತಮಗೆ ಯಾವಾಗ ಯಾವಾಗ ಬೇಕು ಅವಾಗ ಸ್ಟ್ಯಾಂಡ್ ತಗೊಂತಾರೆ, ಯಾವಾಗ ಅವಾಗ ಬೇಡ ಸೊ ಅವಾಗ ಸ್ಟ್ಯಾಂಡು ಇಲ್ಲ, ಯಾವ ಸ್ಟ್ಯಾಂಡು ಇಲ್ಲ, ಸೈಕಲ್ ಸ್ಟ್ಯಾಂಡು ಇಲ್ಲ, ಬೈಕ್ ಸ್ಟ್ಯಾಂಡು ಇಲ್ಲ. ತಮ್ಮ ಪಾಡಿಗೆ ತಾವು ಆರಾಮಾಗಿರ್ತಾರೆ. ನನಗೆ ಅನ್ಸಿರೋದು ನಾನು ಹಚ್ಕೊಂಡಿದ್ದೀನಿ. ನನಗೆ ಇದೆಲ್ಲ ಸುಮ್ಮನೆ ಬರೀ ನಾಟಕಗಳು ಮಾಡ್ತಾರೆ ಅಂತ ಅನಿಸ್ತಾ ಇದಪ್ಪ. ಓಕೆ, ಸೊ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬಾಯ್.